ಈ ಉಗ್ರನಿಗೆ ಸರಿಸಾಟಿ ಇಲ್ಲ, ಯಾರೂ ಇಲ್ಲ. ಏ ಗುಣಶೇಖರ, ಇನ್ನು ನೀನು ಬೀದಿಯ ಪಾಲು, ನಿನ್ನ ಮನೆ ಸರ್ವನಾಶ.
ಸರ್ ಹೋಗೋದನವಾ ಸರ್? ಅವ್ರ ಈ ಕಡೆ ಬಾ, ಅವ್ರ ಆ ಕಡೆ ಬರ್ಲ.
ಅಮ್ಮ, ಅಪ್ಪ ಚೆನ್ನಾಗಿದ್ದೀರಾ? ಬನ್ನಿ ಅಪ್ಪ, ಒಳಕ್ಕೆ ಬನ್ನಿ. ಬನ್ನಿ ಅಮ್ಮ.
ಅತ್ತೆ, ಇವತ್ತು ನಮ್ಮ ಮನೆ ಪಾಸನವಾಗಿತ್ತು. ಬನ್ನಿ ಬಾವಾ, ಬನ್ನಿ ಬಾವಾ. ಶೀಲಾ, ಹೋಗಮ್ಮ, ಮನೇಲಿ ಅಡುಗೆ ಮಾಡಿದ್ರು ಊಟ ತಗೋಬಮ್ಮ.
ಆಯ್ತು ಅಮ್ಮ, ಅಪ್ಪ ಬನ್ನಿ ಕೂತ್ಕೊಳ್ಳಿ.
ಬಾ
ಚೇರ್ ಹಾಕಿ.
ಕೆಳಗೆ ಕೂತ್ಕೋದ ಚೇರ್ ಇಲ್ಲ ಸರ್. ಅತ್ತೆ ಕೂತ್ಕೊಳ್ಳಿ, ಮಾವ ಕೂತ್ಕೊಳ್ಳಿ. ಇದು ನಿಮ್ಮ ತವ್ರ ಮನೆ ಅತ್ತೆ. ನಿಮ್ಗೇನ್ ಬೇಕೋ ಬೇಕಾದನ್ನ ಕೇಳಾಕಿಸ್ಕ ಊಟ ಮಾಡಿ. ಮಾವ ಊಟ ಮಾಡಿ. ಶೀಲಾ ಬೇಗ ತಗೊಂಡ್ ಬಂದು ಊಟ ಪಡ್ಸ.
ಉಗ್ರ, ನೀನು ಕೂತ್ಕಪ್ಪ, ಊಟ ಮಾಡುವೆ ನಮ್ಮ ಜೊತೆಲಿ.
ಇಲ್ಲ ಬಾವಾ, ನೀವು ಫಸ್ಟ್ ಊಟ ಮಾಡಿ, ಆಮೇಲೆ ನಾನಂತರ ಊಟ ಮಾಡ್ತೀನಿ.
ಅಳಿಯಂದ್ರು ಅಮ್ಮ ತಗೊಳ್ಳಿ ಅಮ್ಮ.
ಶೀಲಾ, ಒಂದ್ ಸ್ವಲ್ಪ ಒಳಗಡೆ ಬಮ್ಮ.
ಯಾಕೆ ಮಾವ?
ಬಾಮ್ಮ ಹೇಳ್ತೀನಿ.
ಸರಿ ಅಮ್ಮ, ಅಪ್ಪ ನೀವು ಊಟ ಮಾಡ್ತಾ ಇರಿ, ನಾನು ಬರ್ತೀನಿ. ರೀ
ಅತ್ತೆ ಮಾವ ಒಳ್ಳೆ ಊಟ ಮಾಡಿದರೆ ಹೊಟ್ಟೆ ತುಂಬಾ ಊಟ ಮಾಡಿ.
ಅಳಿಯಂದ್ರೆ ಹೊಟ್ಟೆ ತುಂಬಾ ಊಟ ಮಾಡಿ. ರೀ, ನಮ್ಮ ಉಗ್ರ ಬದಲಾಗಿದಾನಲ್ವಾ?
ಹೌದು ಕಣೆ, ಉಗ್ರ ತುಂಬಾ ಬದಲಾವಣೆ ಆಗಿದ್ದಾನೆ.
ಅಮ್ಮ, ಅಪ್ಪ, ಛೀ!
ಓಹೋ, ಹೊಟ್ಟೆ ತುಂಬಾ ಊಟ ಸಿಕ್ತು ಅಂತ ಈ ರೀತಿ ಊಟ ಮಾಡ್ತಾ ಇದೀರಲ್ಲ, ನಾಚಿಕೆ ಮಾನ ಮರ್ಯಾದೆ ಅನ್ನೋದಿಲ್ವಾ? ಹ, ಬಿಕರಿಗಳ ತರ ಈ ಮನೆಗ್ ನುಗ್ಗಿ ಹೊಟ್ಟೆ ತುಂಬಾ ಊಟ ಸಿಕ್ತು ಅಂತ ಚೆನ್ನಾಗಿ ಮೈತಾ ಇದೀರಲ್ಲ, ನಿಮ್ಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದ್ರ ಸ್ವಲ್ಪನಾದ್ರೂ ಇದ್ಯಾ?
ಶೀಲಾ, ಏನಾಗಿದೆ ನಿನ್ಗೆ? ಅಪ್ಪ ಅಮ್ಮ ದೇವ್ರ ಸಮಾನ, ಅಂತವ್ರಿಗೆ ಊಟ ಹಾಕಿ ಊಟ ಕಿತ್ಕತೀಯ. ನಿನ್ಗೇನು ತಲೆಗಿಲ್ಲ ಕೆಟ್ಟಿದ್ಯಾ, ಬುದ್ಧಿಗಿದ್ದಿ ಕೆಟ್ಟಿದ್ಯಾ?
ಹೌದು ರೀ, ನನಗ್ ತಲೆ ಕೆಟ್ಟಿದೆ. ತಡಿ, ಇವರು ಮಾನ ಮರ್ಯಾದೆ ಮೂರನ್ನು ಬಿಟ್ಟು ನಮ್ಮನೆಗೆ ಬಂದಿದ್ದಾರೆ. ಮೊದ್ಲು ಮೊದ್ಲು ಈ ಮನೆಯಿಂದ ಹೊರಗಡೆ ಕಳ್ಸಿ. ಅವ್ರ ಮುಖ ನೋಡೋದಕ್ಕೂ ಕೂಡ ನನಗೆ ಅಸಹ್ಯವಾಗತ್ತೆ.
ಅಮ್ಮ, ಮತ್ತೆ ಮನೆಯಿಂದ ಹೊರಗಡೆ ಹೋಗಿ.
ಶೀಲಾ, ಏನಮ್ಮ ಇದು? ಬಂದ ಅತಿಥಿಗಳ ಮೇಲೆ ಊಟ ಕಿತ್ಕೊಳ್ತೀಯಲ್ಲಮ್ಮ, ನಿನ್ನಿಂದಾಗಿ ನನಗೆ ಅವಮಾನ ಆಗಿದೆ. ಅತ್ತೆ ಬಾವ, ನೀವು ಊಟ ಬಿಟ್ಟು ಎದ್ದೋಗ್ಬೇಡಿ, ಊಟ ಮಾಡಿ, ಊಟ ಮಾಡಿ ಬಾವ, ಊಟ ಮಾಡಿ.
ಲೇ ಮೀನಾಕ್ಷಿ,
ನೀನು ನಾನೆತ್ತು ಮಗಳೇ ಇಲ್ಲ, ನಿಮ್ಮಂತ ಮಕ್ಕಳನ್ನ ಹೊರೋ ಬದಲು ನಾನು ಬಂಜೆ ಆಗಿದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು. ನೀನು ನನ್ನ ಮಗಳಲ್ಲ ಕಣೆ, ನಾನು ಬಂಜೆ, ನಾನು ಬಂಜೆ. ಈ ಮಕ್ಕಳಿಂದನೂ ನಿಮಗ್ ಸುಖ ಸಿಗ್ಲಿಲ್ಲ, ಕೊನೆ ಪಕ್ಷ ಕಟ್ಕೊಂಡಿರೋ ಹೆಂಡತಿಯಿಂದನೂ ನಿಮಗ್ ಸುಖ ಸಿಗ್ಲಿಲ್ವಲ್ರಿ. ನಾನು ಬಂಜೆ ಅಂದ್ರೆ ನಾನು ಬಂಜೆ.
ಮೀನಾಕ್ಷಿ, ಮೀನಾಕ್ಷಿ, ನಾವು ಮಾಡಿದ ಕರ್ಮವ ನಾವೇ ಉಣ್ಬೇಕು.
ನೋಡಿ, ನಿಮ್ಮ ಕಂತೆ ಪುರಾಣಗಳು ಮತ್ತೆ ಇಲ್ಲಿ ನಡೆಯೋದಿಲ್ಲ. ಇನ್ನೊಂದು ಕ್ಷಣ ಇಲ್ಲ ನಿಂತ್ಕೊಂಡ್ರೆ ನಾನು ನನ್ನ ಕೈಯಾರೆ ಕುತ್ತಿಗೆ ಹಿಡಿದು ಮನೆಯಿಂದ ಹೊರಗಡೆ ತಳ್ಬೇಕಾಗತ್ತೆ. ಅದಕ್ಕೆ ಅವಕಾಶ ಮಾಡ್ಕೊಡ್ದೆ ಮೊದ್ಲು ಮೊದಲಿಂದ ಹೊರಟೋಗ್ಬಿಡಿ.
ಏಯ್ ಸಾಕು, ಮುಚ್ಚೆ ಬಾಯಿ. ಇವತ್ತು ನನ್ನ ಸಂಕಟ ಏನು ಅಂತ ನೀನು ಗೊತ್ತಿದ್ದಿದ್ರೆ ನೀನ್ ಈ ರೀತಿ ಮಾತಾಡ್ತಿರ್ಲಿಲ್ಲ ಕಣೆ. ಒಂದ್ ಹೆಣ್ಣು ಮನ್ಸು ಇನ್ನೊಂದ್ ಹೆಣ್ಣು ಅರ್ಥ ಮಾಡ್ಕೊಳ್ಳುತ್ತೆ ಅಂತ ದೊಡ್ಡೋರು ಹೇಳ್ತಾರೆ, ಆದ್ರೆ ನೀನೊಂದು ಹೆಣ್ಣಾಗಿ ಈ ತಾಯಿ ಮನ್ಸನ್ನ ಅರ್ಥ ಮಾಡ್ಕೊಳ್ದೇ ಇರೋಷ್ಟು ಕ್ರೂರಿ ಆಗ್ಬಿಟ್ಟಲ್ಲೇ. ನೋಡೆ, ನಿನಗೊಂದ್ ಮಾತು ಹೇಳ್ತೀನಿ, ಚೆನ್ನಾಗಿ ನೆನಪಲ್ಲಿಟ್ಕೋ. ಒಂದಲ್ಲ ಒಂದು ದಿನ ನನ್ನ ನೋವೇನು, ನನ್ನ ಕಣ್ಣೀರೇನು, ನನ್ನ ಸಂಕಟ ಏನು ಅಂತ ನಿನಗ್ ಆಗುತ್ತೆ. ಆಗ ಆಗ ಈ ತಾಯಿ ಬೆಲೆ ಏನು ಅಂತ ನಿನಗೆ ಗೊತ್ತಾಗುತ್ತೆ ಕಣೆ. ಅಲ್ಲಿವರೆಗೂ ನಿಮ್ಮಂತ ಮಕ್ಕಳಿಗೆ ಬುದ್ಧಿ ಬರಲ್ಲ. ಇನ್ನು ಏನ್ರಿ ನೋಡ್ತಾ ಇದ್ದೀರಾ? ಹೆತ್ತು ಮಗಳು ನಮ್ ಮಗಳು ಬಾರೆ ಹೋಗೋಣ ಅಂತ ಕರ್ಕೊಂಡ್ ಬಂದ್ರಲ್ಲ, ನೀವ್ ಹೆತ್ತು ಮಗಳು, ನಿಮಗ್ ಒಳ್ಳೆ ಮರ್ಯಾದೆ ಕೊಟ್ಲು, ನಮಗೂ ಒಳ್ಳೆ ಮರ್ಯಾದೆ ಕೊಟ್ಲು. ಇಲ್ಲಿ ಒಂದು ಕ್ಷಣನೂ ಇರೋದು ಬೇಡ ರೀ. ಇಂಥ ಮಕ್ಕಳಿಗೆ ಜನ್ಮ ಕೊಟ್ಟು ನಾವಿನ್ನು ಬದುಕಿರ್ಬೇಕಾ? ಬೇಡ ರೀ, ಬೇಡ. ಯಾವ್ದಾದ್ರೂ ಕೆರೆನೋ ಬಾವಿನೋ ಹಾರಿ ಪ್ರಾಣ ಬಿಡೋಣ, ಆದ್ರೆ ಇಂಥವ್ರ ಮನೆ ಬೇಡ. ಬನ್ನಿ.
ಬೇಡ ಮೀನಾಕ್ಷಿ, ಬೇಡ. ಹಾ ಮೀನಾಕ್ಷಿ, ನಾನಿದ್ದೀನಿ, ನಿನ್ನನ್ನು ಸಾಕುವ ಶಕ್ತಿ ನನಗಿದೆ ಮೀನಾಕ್ಷಿ. ಮಕ್ಕಳು ನಮ್ಮನ್ನು ನೋಡ್ಕೋದೇನೆ ಇರ್ಬೋದು, ಆದ್ರೆ ಈ ಸಮಾಜ ದೊಡ್ಡದಾಗದೆ. ನಿನ್ನನ್ನ ಮುದ್ದಾಗಿ ಚೆನ್ನಾಗಿ ಏಳು ಏಳು ಜನ್ಮದ ನೀನು ನನ್ನ ಹೆಂಡತಿಯಾಗೇ ಇರಬೇಕು, ಆ ರೀತಿಯಾಗಿ ನೋಡ್ಕೋತೀನಿ ಮೀನಾಕ್ಷಿ.
ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಏನಿದೆ, ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ. ಬಲಿಯಾಗಿದೆ ಬದುಕು ವಿಧಿಯಾಟಕ್ಕೆ. ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಏನಿದೆ, ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ.
ಸಾರ್ಥಕ ಆಯ್ತು ಇವತ್ತೇ ನನ್ನ ಮನೆ ಸೇಡು ಸಾರ್ಥಕವಾಯ್ತು. ನನ್ನ ತಂದೆ ತಾಯಿನ ಬಲಿ ತಗೊಂಡಲ್ಲ ಗುಣಶೇಖರ, ಇವತ್ತಿಗೆ ನನ್ನ ಸೇಡು ತೀರ್ತು ತೀರ್ತು.
ಅಣ್ಣ, ಏನ್ ಹೇಳ್ತಾ ಇದೀಯಾ? ಶೀಲ ಈ ರೀತಿ ಮಾಡ್ಬೇಕಾದ್ರೆ ನೀನೇ ಕಾರಣ.
ಹೌದು ರೀ, ಹೌದು. ಈ ಪಾಪಿ ಮಣ್ಣ ನನ್ ತಂದೆ ತಾಯಿ ಹೊಟ್ಟೆ ತುಂಬಾ ಊಟ ಮಾಡ್ಬೇಕು ಅಂತ ಬಂದಿರ್ಬೇಕಾದ್ರೆ ಆ ಊಟದಲ್ಲಿ ವಿಷ ಹಾಕಿದ್ರು ರೀ, ವಿಷ ಹಾಕಿದ್ರು. ನನ್ ತಂದೆ ತಾಯಿ ಅದನ್ನ ತಿಂದು ಎಲ್ಲಿ ಸತ್ತೋಗ್ಬಿಡ್ತಾರೆ ಅಂತ ಭಯದಲ್ಲಿ ನಾನು ಅವ್ರ ಜೊತೆ ಇಷ್ಟೊಂದು ಕಠೋರವಾಗಿ ನಡ್ಕೋಬೇಕಾಯ್ತು ರೀ. ನಾನು ಪಾಪಿ ಪಾಪಿ. ತನ್ನ ಹೆತ್ತ ತಾಯಿ ಊಟ ಮಾಡ್ತಿರ್ಬೇಕಾದ್ರೆ ಅರ್ಧದಲ್ಲೇ ಊಟನ ಕಿತ್ಕೊಳ್ಳೋ ಪಾಪಿ. ಏನಂದ್ರೆ ನನಗೆ ತುಂಬಾ ಭಯವಾಗ್ತಿದ್ದಾರೆ. ನನ್ ತಂದೆ ತಾಯಿ ಮನ್ಸು ತುಂಬಾ ಸೂಕ್ಷ್ಮ, ಅವ್ರು ಏನ್ ಮಾಡ್ಕೊಳ್ಳೋದಕ್ಕೂ ತಯಾರಾಗಿರ್ತಾರೆ. ಹೇಗಾದ್ರೂ ಮಾಡಿ ಅವ್ರನ್ನ ಉಳಿಸ್ಕೊಡ್ರಿ, ಹೇಗಾದ್ರೂ ಮಾಡಿ ಅವ್ರನ್ನ ಉಳಿಸ್ಕೊಡಿ.
ಹೌದು ಕಣೆ, ಮೊದ್ಲೇ ಅವರು ಆತ್ಮಹತ್ಯೆಗೆ ಶರಣಾಗೋಕ್ ಪ್ರಯತ್ನ ಪಟ್ಟಿದ್ರು. ಈಗ ಅವರು ಖಂಡಿತವಾಗ್ಲೂ ಬದುಕಿರಲ್ಲ. ಈ ಮುದಿಗೂಬೆ ಈ ಬಂಗ್ಲೇ ಸಾಯ್ಲಿ. ನಡಿಯೇ ಹೋಗಿ ನಿಮ್ಮ ಅಪ್ಪ ಅಮ್ಮನ ಕಾಪಾಡೋಣ, ನಡಿಯೇ ಹೋಗೋಣ.
ಬನ್ರಿ ಹೋಗೋಣ.
ಉದ್ಭವ ನಿಲ್ಲ. ಯಾಕೆ? ಛೇ, ನಾನ್ ಮಾಡಿದ ತಪ್ಪಾಯ್ತಾ? ಇಲ್ಲ, ನಾ ಮಾಡಿದ್ದೆ ಸರಿ. ಇಲ್ಲ, ನಾನ್ ತಪ್ಪು ಮಾಡ್ಬಿಟ್ಟೆ. ಈ ಸೇಡು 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 ಅಂತ ಸೇಡಲ್ಲೇ ಬೆಂದೋದ್ನಲ್ಲ. ಇಲ್ಲ, ಇಲ್ಲಕ್ಕೆಲ್ಲ ಕಾರಣ ದ್ವೇಷ, ದ್ವೇಷ. ಅಯ್ಯೋ, ನಾನು ಹುಚ್ಚಾಗ್ಬಿಟ್ಟಲ್ಲ, ಹುಚ್ಚಾಗ್ಬಿಟ್ಟಲ್ಲ.